ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾನು ಚೆನ್ನಾಗಿದ್ದೇನೆ. ಇವತ್ತಿನ ಕತೆ ಚಪ್ಪಲಿಗಳು ಇಲ್ಲದ ಕಾಲು. ಅಂಜಲಿ ಅನ್ನೋ ಒಂದು ಬಡ ಹುಡುಗಿ ಇವತ್ತು ಒಂದು ದೊಡ್ಡ ಹೋಟೆಲಿನ ಮಾಲೀಕಳು. ನಗರದಲ್ಲಿ ಅವಳು ಹಣ, ಗೌರವ, ಹೆಸರು ಎಲ್ಲವನ್ನೂ ಗಳಿಸಿದ್ದಳು. ಆದರೆ ತನ್ನ ಹಳ್ಳಿಗೆ ಮಾತ್ರ ಮರಳಿ ಹೋಗಿರಲಿಲ್ಲ. ಅವಳ ಬಾಲ್ಯದ ದಿನಗಳು ತುಂಬ ಕಷ್ಟದಿಂದ ಕಳೆದಿದ್ದಳು, ಅವಮಾನದಿಂದ. ಇವೆಲ್ಲವೂ ಸೇರಿಸಿ ಅವಳನ್ನು ಯಶಸ್ಸಿನ ಶಿಖರಕ್ಕೆ ಕರೆದೊಯ್ಯಿತು. ಒಂದು ದಿನ ಹೀಗೆ ಅವಳು ತನ್ನ ಹೋಟೆಲ್ ಮುಂದೆ ವಾಕ್ ಮಾಡ್ತಾ ಇರಬೇಕಾದ್ರೆ ಎದುರುಗಡೆ ಒಂದು ಹೋಟೆಲಿನ ಎದುರುಗಡೆ ಬಾಗಿಲಿನಲ್ಲಿ ಒಬ್ಬ ವೃದ್ಧ, ಹರಕು ಬಟ್ಟೆ, ಕಾಲಲ್ಲಿ ಚಪ್ಪಲಿ ಇಲ್ಲ. ಅವಳನ್ನು ಕೇಳ್ತಾನಂತೆ, ತಿನ್ನೋಕ್ಕೆ ಏನಾದರೂ ಸಿಗುತ್ತಾ ಮೇಡಮ್? ಅಂಜಲಿ ಒಂದು ಕ್ಷಣ ದಿಕ್ಕು ತೋಚದಂತ ಆಗ್ತಾಳೆ. ಯಾಕಂದರೆ ಆಶ್ಚರ್ಯವಾಗ್ತಾಳೆ ಅವನ ವೇಷಭೂಷಣ ನೋಡಿ. ತಕ್ಷಣ ಏನು ಮಾಡ್ತಾಳೆ, ಕೆಲಸದವನಿಗೆ ಹೇಳ್ತಾಳಂತೆ, ಅವನಿಗೆ ಊಟ ಕೊಡಿ, ಆದರೆ ಒಳಗಡೆ ಸೇರಿಸಬೇಡಿ ಅಂತ. ಸೊ ಇದೆಲ್ಲ ಆದಮೇಲೆ ರಾತ್ರಿ ಮನೆಗೆ ಹೋಗ್ತಾಳೆ. ಮನೆಗೆ ಹೋಗಿ ಮಲ್ಕೋಬೇಕಾದ್ರೆ ಸಡನ್ನಾಗಿ ಅವಳಿಗೆ ಆ ವೃದ್ಧ ನೆನಪಾಗ್ತಾನೆ. ಅವಳ ವೇಷ, ಆ ವೃದ್ಧನ ವೇಷ, ಚಪ್ಪಲಿಗಳು ಇರಲಾರ್ದ ಕಾಲು, ಅದು ನೋಡಿದ ತಕ್ಷಣ ಅವಳಿಗೆ ಅವಳ ಬಾಲ್ಯ ನೆನಪಾಗುತ್ತಂತೆ. ಅದೇ ಚಿಕ್ಕ ಹುಡುಗಿ ಇರ್ತಿದ್ದೆ, ಬೆತ್ತಲೆ ಕಾಲಿನಲ್ಲಿ ಶಾಲೆಗೆ ಹೋಗುತ್ತಿದ್ದೆ, ಪೆನ್ನಿಲ್ಲ, ಪುಸ್ತಕ ಇಲ್ಲ, ಊಟವಿಲ್ಲ. ಹೀಗೆ ಹೋದಾಗ ಶಿಕ್ಷಕರು ಅವಳಿಗೆ ಗದರಿಸುತ್ತಿದ್ದರಂತೆ. ಮಕ್ಕಳು ನಗುತ್ತಾ ಅವಳನ್ನು ಅಪಹಾಸ್ಯ ಮಾಡುತ್ತಿದ್ದರು. ಅದೇ ಆ ಹುಡುಗಿ ಯಾರು ಬೇರೆ ಅಲ್ಲ, ಅಂಜಲಿನೇ ಇರ್ತಾಳೆ. ಇದೆಲ್ಲ ನೆನೆಸ್ಕೊಂಡು ಅವಳ ಹೃದಯ ತೀವ್ರವಾಗಿ ಚುಚ್ಚುತ್ತದೆ. ಅದೇ ಮುಖ, ಅದೇ ನೋವು ಇತ್ತೀಚೆಗೆ ಆ ಹೋಟೆಲ್ ಮುಂದೆ ನಿಂತ ವೃದ್ಧನ ಮುಖದಲ್ಲಿ ಕಾಣಿಸಿತ್ತು. ನೆಕ್ಸ್ಟ್ ಡೇ ಹೋದಾಗ ಅದೇ ಮುಖದಲ್ಲಿ ಕಾಣಿಸ್ತಿತ್ತಂತೆ. ಅಂಜಲಿ ತಕ್ಷಣ ಎದ್ದು ಹೊರಗೆ ನೋಡ್ತಾಳೆ, ಆ ಮನುಷ್ಯ ಇರೋದಿಲ್ಲ. ಅಪ್ಪಟ ನಿಶ್ಚಯತೆಯ ಮಧ್ಯೆ ಅಂಜಲಿ ಒಂದು ನಿರ್ಧಾರ ತಗೋತಾಳೆ. ಮರುದಿನ ಅವಳು ಹೋಟೆಲ್ ಎದುರು ಒಂದು ಫಲಕವೂ ಕಾಣಿಸುತ್ತದೆ, ಇಲ್ಲಿ ಊಟ ಸಿಗುವುದು ಬಡತನಕ್ಕೆ, ನಿರ್ಜಲತೆಗೆ ಅಲ್ಲ. ಸೊ ಕಾಲಲ್ಲಿ ಚಪ್ಪಲಿ ಇಲ್ಲದಿದ್ದರೂ ನನ್ನ ಹೋಟೆಲ್ಗೆ ಬಂದು ಮೆತ್ತಗಿನ ಹಾದಿ ಕಲ್ಪಿಸುತ್ತೇನೆ, ಅದರಲ್ಲಿ ಕೂತ್ಕೊಂಡು ಊಟ ಮಾಡಿ ಅಂತ. ಅಂಜಲಿ ಇಂದು ಹೆಮ್ಮೆಯಿಂದ ನಿಂತು ಹೇಳುತ್ತಾಳೆ, ನಾನು ಬೆತ್ತಲೆ ಕಾಲಿನಿಂದ ಓಡಿದ್ದು, ಇಂದು ಇತರರ ಹಾದಿಗೆ ಚಪ್ಪಲಿ ತರಲು ಶಕ್ತಿ ಪಡೆದಿದ್ದೇನೆ ಅಂತ. ಸೊ ಕತೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.